ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Sanvi Sachin. Welcome back to the Borkars channel. ಇವತ್ತು ನಾನೊಂದು ಸ್ಪೆಷಲ್ ವಿಷಯನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ತಮ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು ವಿಷಯ ಏನು ಅಂತ. ಸೊ ವೀಕ್ಷಕರೇ, ನನಗೆ ಯೂಟ್ಯೂಬ್ನ ಮೊದಲ ಪೇಮೆಂಟ್ ಬಂತು ನಾಲ್ಕು ವರ್ಷಗಳ ನಂತರ. ಆದರೆ ನಾನು ತುಂಬ ಖುಷಿಯಾಗಿದ್ದೀನಿ. ನಾಲ್ಕು ವರ್ಷದಲ್ಲಿ ನಾನು ತುಂಬ ಎಲ್ಲ ಕಲಿತೆ, ತುಂಬ ಖುಷಿಯಾಗಿದೆ. ಸೊ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೇಳ್ತಾ ಹೋಗ್ತೀನಿ. ನನಗೆ ಎಷ್ಟು ಪೇಮೆಂಟ್ ಬಂತು, ಏನೆಲ್ಲ ಆಗಿದೆ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಮತ್ತು ಇನ್ನೊಂದು ವಿಷಯ ಏನು ಗೊತ್ತುಂಟಾ, ನಂದು ಮೊನ್ನೆ ಏಯ್ಟೀನ್ತಿಗೆ ಮೇ ಏಯ್ಟೀನ್ತಿಗೆ ನನ್ನ ಬರ್ಡೇ ಇತ್ತು. ಅದೇ ದಿನ ನನಗೆ ಫಸ್ಟ್ ಪೇಮೆಂಟ್ ಬಂದದ್ದು. ಅದು ನಂಗೆ ಇನ್ನೂ ತುಂಬ ಖುಷಿ ಆಯಿತು, ತುಂಬ ಸರ್ಪ್ರೈಸ್ ಕೂಡ ಅನಿಸಿತ್ತು. ಕೊನೆಯಲ್ಲಿ ಹೇಳ್ತೀನಿ ಎಷ್ಟು ಪೇಮೆಂಟ್ ಬಂತು ಅಂತ. ಸೊ ವೀಕ್ಷಕರೇ, ಬನ್ನಿ ಈಗ ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸೊ ವೀಕ್ಷಕರೇ, ನನಗೆ ಫಸ್ಟ್ ಪೇಮೆಂಟ್ ಎಷ್ಟು ಬಂತು ಅಂತ ನಾನು ವಿಡಿಯೋದ ಕೊನೆಯಲ್ಲಿ ರಿವೀಲ್ ಮಾಡ್ತೇನೆ. ಸೊ ವಿಡಿಯೋನ ಕೊನೆವರೆಗೂ ನೀವು ನೋಡಬೇಕು. ಆಮೇಲೆ ನಂದು ಯೂಟ್ಯೂಬ್ ಜರ್ನಿ ಹೇಗಿತ್ತಂತ ನಾನು ಒಂದೊಂದಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ಈಗ ಶುರು ಮಾಡೋಣ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ ವಿಡಿಯೋ ಹೇಗೆ ಅನಿಸ್ತು ಅಂತ. ಸೊ ಬನ್ನಿ ಈಗ ಶುರು ಮಾಡೋಣ. ಸೊ ನೋಡಿ ವೀಕ್ಷಕರೇ, ಇದು ನಮ್ಮ ಚಾನೆಲ್ the ಬೋರ್ಕರ್ಸ್. ಇದರಲ್ಲಿ ನಾನು ಈ ರೀತಿ ಒಂದು ಬ್ಯಾನರ್ ಮಾಡಿದ್ದೇನೆ, the Borkars cooking and travel vlogs ಅಂತ. ಆಮೇಲೆ ನನ್ನ ಹತ್ರ ಈಗ three point two K subscriber family ಇದೆ. ಜೊತೆಯಲ್ಲಿ ನಾನು ಫೈವ್ ನೈಂಟಿ ಟೂ ವೀಡಿಯೋಸನ್ನು ಇದರಲ್ಲಿ ಅಪ್ಲೋಡ್ ಮಾಡಿದ್ದೇನೆ ಈವರೆಗೆ, ಪ್ರೆಸೆಂಟ್ ಡೇವರೆಗೆ. ಅಂದರೆ ನಾನು ಇದರಲ್ಲಿ ತುಂಬ ವೆರೈಟಿ ವಿಡಿಯೋಸ್ಗಳನ್ನು ಮಾಡಿ ಹಾಕಿದ್ದೇನೆ. ಇದರಲ್ಲಿ ನೋಡಿ, ನಂದು ಪಾಪ್ಯುಲರ್ ವ್ಯೂಸ್ ಪಡೆದಿರುವಂಥ ವೀಡಿಯೋಸಲ್ಲಿ ನೋಡಿ, ಸ್ವೀಟ್ ಪಂಪ್ಕಿನ್ ಕೊದ್ದೆಲ್, ಇದು ಫಾರ್ಟಿ ತ್ರೀ ಕೆ ವ್ಯೂಸನ್ನು ಪಡ್ಕೊಂಡಿದೆ. ಟೂ ಇಯರ್ಸ್ ಬ್ಯಾಕ್ ನಾನು ಅಪ್ಲೋಡ್ ಮಾಡಿದ್ದೆ. ಇದರ ಜೊತೆಯಲ್ಲಿ ಇನ್ನೊಂದು ನೋಡಿ, ನಾನು ಚೋಂದೆ ಫಾರ್ಮ್ ಅಂತ ಒಂದು ಟ್ರಾವೆಲ್ ವ್ಲಾಗು ಹಾಕಿದ್ದೆ, ಅದು ಒಳ್ಳೆ ವ್ಯೂಸ್ ಪಡ್ಕೊಂಡಿದೆ. ಹಾಗೆ ಕೆಲವೊಂದು ಮಲ್ಟಿಪಲ್ ಪ್ಲೇಲಿಸ್ಟ್ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಟ್ರೆಡಿಷ್ನಲ್ ಮೆಥಡ್ನ ಅಡುಗೆಗಳು, ಆಮೇಲೆ ಕ್ವಿಕ್ ಇನ್ಸ್ಟೆಂಟ್ ಅಡುಗೆಗಳು, ಹೀಗೆ ವೆರೈಟಿ ಅಡುಗೆಗಳನ್ನು ನಾನು ಮಾಡಿ ನನ್ನ ಚಾನೆಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ ವೀಕ್ಷಕರೇ. ನೀವೊಮ್ಮೆ ನಮ್ಮ ಚಾನೆಲ್ನ ವಿಸಿಟ್ ಮಾಡಿ ಹಾಗೂ ನಿಮ್ಗೆ ಯಾವುದು ಎಲ್ಲ ವೀಡಿಯೋಸನ್ನು ನೋಡಿ ಯಾವುದು ಇಷ್ಟ ಆಗುತ್ತೆ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ಕೂಡ ತಿಳಿಸಿ. ಸೊ ನಮಗೆ ಒಂದು ಹೊಸ ಉತ್ತೇಜನ ಸಿಗುತ್ತೆ ಹೊಸ ಹೊಸ ವೀಡಿಯೋಸ್ಗಳನ್ನು ಮಾಡೋದಕ್ಕೆ.
Hello friends, this is Sanvi Borkar. Welcome to our channel The Borkars.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದು ನನ್ನ ಫಸ್ಟ್ ವಿಡಿಯೋ, ನಾನು ನಮ್ಮ ಚಾನೆಲ್ಗೆ ಹಾಕಿದ ಫಸ್ಟ್ ವಿಡಿಯೋ. ಇದರಲ್ಲಿ ನಾನು ಇದಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೇನೆ ಈ ವಿಡಿಯೋನ ಮಾಡೋದಕ್ಕೆ. ಆಮೇಲೆ ಈಗ ನನಗೆ ತುಂಬ ಸಲೀಸಾಗಿ ಈಸಿಯಾಗಿ ನಾನು ವಿಡಿಯೋಸ್ಗಳನ್ನು ಮಾಡ್ತಾ ಇದ್ದೇನೆ. ಇದು ಗಣೇಶ್ ಚತುರ್ಥಿ ಸಂದರ್ಭದಲ್ಲಿ ನಾನು ಇಪ್ಪತ್ತೊಂದು ಮೋದಕಗಳನ್ನು ಮಾಡಿದ್ದೆ, ಉಕ್ಕಡಿಚೆ ಮೋದಕ ಮಾಡಿದ್ದೆ. ಸೊ ಅದರ ಒಂದು ಝಲಕ ಇದು ತುಂಬ ಚೆನ್ನಾಗಿ ರನ್ ಆಗಿತ್ತು. ಆಮೇಲೆ ಇದನ್ನು ನೋಡಿ, ಟ್ರೆಡಿಷ್ನಲ್ ವೇಯಲ್ಲಿ ಮಾಡಿದಂಥ ಪತ್ರೋಡೆ ರೆಸಿಪಿ, ಇದು ಕೂಡ ತುಂಬ ಚೆನ್ನಾಗಿ ರನ್ ಆಗಿದೆ ವಿಡಿಯೋ. ಸೊ ನಮ್ಮ ಚಾನೆಲಲ್ಲಿ ನೋಡಿದರೆ ನೀವು ತುಂಬ ವೆರೈಟಿ ವಿಡಿಯೋ ನಿಮಗೆ ಸಿಗುತ್ತೆ. ನಾನು ಆದಷ್ಟು ಟ್ರೆಡಿಷನಲ್ ಮೆಥಡ್ ಆಫ್ ಕುಕ್ಕಿಂಗನ್ನೇ ಫಾಲೋ ಮಾಡಿ ಮಾಡಿದ್ದೇನೆ ವೀಡಿಯೋಸ್ಗಳನ್ನು. ಇದು ನಮ್ಮ ಉಡುಪಿ ಬನ್ಸ್ ರೆಸಿಪಿ. ಆಮೇಲೆ ಇದು ನಮ್ಮ ಅರಶಿನ ಎಲೆಯಲ್ಲಿ ಮಾಡುವಂಥ ಸಿಹಿ ಕಡುಬಿನ ರೆಸಿಪಿ, ಜೊತೆಯಲ್ಲಿ ಇದು ಪೂರಿ ಕುರ್ಮಾ ರೆಸಿಪಿ. ಹಾಗೆ ಒಂದು ನೋಡಿ ಕ್ರಿಯೇಟಿವ್ ಆಗಿ ಮಾಡಿದಂಥ ಬರ್ಡ್ ನೆಸ್ಟ್ ರೆಸಿಪಿ, ಇದು ಚೆನ್ನಾಗಿತ್ತು. ಇದು ನಮ್ಮ ಫೇಮಸ್ ಕುಂಬಳಕಾಯಿ ಹುಳಿ ರೆಸಿಪಿ, ಹಾಗೆ ಜೋಳದ ರೊಟ್ಟಿ, ಆಮೇಲೆ ಜೋಳದ ರೊಟ್ಟಿ ಮುಟ್ಗಿ, ಹಾಗೆ ನೋಡಿ ಮಕ್ಕಳಿಗೆ ಇಷ್ಟ ಆಗುವಂಥ ಪಾಸ್ತಾ, ಕಲರ್ಫುಲ್ ಶೇವಿಗೆ ರೆಸಿಪಿ, ಮ್ಯಾಂಗೋ ಚಟ್ನಿ ರೆಸಿಪಿ, ಹಾಗೂ ಸ್ಪೆಷಲ್ ಎಗ್ ರೋಲ್, ಆಮೇಲೆ ಇನ್ಸ್ಟಂಟ್ ಕೇಕ್, ದೀಪಾವಳಿ ರೆಸಿಪಿಗಳು, ಬಜ್ಜಿ, ಗೋಳಿ ಬಜೆ, ಈ ಥರ ನೋಡಿ. ಆಮೇಲೆ ಬೇರೆ ಬೇರೆ ಸ್ಟೇಟ್ನ ರೆಸಿಪಿ ಕೂಡ ನಾನು ಟ್ರೈ ಮಾಡಿದ್ದೀನಿ. ಖಾಂಡ್ವಿ ಮಾಡಿದ್ದೀನಿ, ಗುಜರಾತಿ ಸ್ಪೆಷಲ್ ಇದು. ಆಮೇಲೆ ಈ ಕೋಡುಬಳೆ ರೆಸಿಪಿ ನೋಡಿ, ಇದರಲ್ಲಿ ಕೋಡುಬಳೆ ಅಂತ ಬರೆದು ಅದನ್ನು ಡಿಸ್ಪ್ಲೇ ಮಾಡಬೇಕಂತ ಮಾಡಿದ್ದೆ. ಹೀಗೆ ನಾನು ತುಂಬ ಕ್ರಿಯೇಟಿವಿಟಿ ಮಾಡಿದ್ದೇನೆ. ಇದು ನೋಡಿ ಒಂದು ಪೂರಣ್ ಪೋಳಿ, ಮಹಾರಾಷ್ಟ್ರದ ಸ್ಪೆಷಲ್ ಡಿಶ್ ಇದು. ಇದು ತುಂಬ ಅಥೆಂಟಿಕ್ ವೇಯಲ್ಲಿ ಹೇಗೆ ಮಾಡೋದು ಅಂತ ನಾನು ತೋರಿಸಿದ್ದೇನೆ. ಆಮೇಲೆ ಇದು ನೋಡಿ ಅನಾನಸ್ ಹೋಳಿಗೆ ರೆಸಿಪಿ, ಹಾಗೆ ಇದು ಪರಡಿ ಪಾಯಸ, ಇದೊಂದು ಅಥೆಂಟಿಕ್ ನಮ್ಮ ಉಡುಪಿ ರೆಸಿಪಿ ಇದು. ಇದರ ಜೊತೆಗೆ ನೋಡಿ ಕೆಲವೊಂದು ನಾನು ಟ್ರಾವೆಲ್ ವ್ಲಾಗ್ಸು ಕೂಡ ಅಪ್ಲೋಡ್ ಮಾಡಿದ್ದೆ, ಅದು ತುಂಬ ಚೆನ್ನಾಗಿ ವ್ಯೂಸ್ ಕೂಡ ಪಡೆದುಕೊಂಡಿದೆ. ಇದರಲ್ಲಿ ಒಳ್ಳೆಯ ಮಾಹಿತಿಗಳನ್ನು ನಾವು ನೀಡಿದ್ದೇವೆ. ಹೀಗೆ ನೋಡಿ ನಾವು ಮುರುಡೇಶ್ವರ, ಹಾಗೆ ನಾನು ಉಡುಪಿಯಲ್ಲಿರುವಂಥ ಒಂದು ತಿಮ್ಮಕ್ಕ ಪಾರ್ಕ್ ಅಂತ ಇದೆ, ಇದು ಮಕ್ಕಳಿಗೆ ಹೇಳಿ ಮಾಡಿದಂಥ ಜಾಗ. ಇಲ್ಲಿ ನಾವು ಹೋಗಿ ಕೆಲವೊಂದು ಆ್ಯಕ್ಟಿವಿಟೀಸನ್ನು ಮಾಡಿದಂಥ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ. ತುಂಬ ಚೆನ್ನಾಗಿದೆ, ನೀವು ನಮ್ಮ ಚಾನೆಲ್ಗೆ ಹೋಗಿ ಇದನ್ನು ನೋಡ್ಬೋದು. ಇದರ ಜೊತೆಯಲ್ಲಿ ನೋಡಿ ನಾನು ಕೆಲವು ಪುಣೆಯಲ್ಲಿರುವಂಥ ಅಷ್ಟವಿನಾಯಕ ದರ್ಶನದ ಕೆಲವು ವಿಡಿಯೋಸ್ಗಳು, ಹಾಗೆಯೇ ಗೊಮ್ಮಟೇಶ್ವರ ವಿಗ್ರಹದ ದರ್ಶನ, ನಮ್ಮ ಕಾರ್ಕಳದ ಗೊಮ್ಮಟೇಶ್ವರ ವಿಗ್ರಹ ದರ್ಶನ, ಹೀಗೆ ಕೆಲವೊಂದು ಪ್ರೇಕ್ಷಣೀಯ ಸ್ಥಳಗಳ ವಿಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ. ನಿಮಗೆ ಇದನ್ನು ನೀವು ವಿಸಿಟ್ ಮಾಡಿ ನೋಡ್ಬೋದು. ಹೀಗೆ ವೀಕ್ಷಕರೇ, ನಾನು ಐನೂರ ತೊಂಬತ್ತೆರಡು ವಿಡಿಯೋ ಹಾಕಿದ್ದೇನೆ, ನೀವು ಒಂದೊಂದಾಗಿ ನೋಡಿ, ನನ್ನ ಎಫರ್ಟಿಗೆ ಒಂದು ಫಲ ಸಿಗುತ್ತೆ ಆವಾಗ.
ಹೌದಾ?
ಸೊ ವೀಕ್ಷಕರು ನೋಡಿದ್ರಲ್ಲ, ನಾಲ್ಕು ವರ್ಷದಲ್ಲಿ ನಾನು ಯಾವುದೆಲ್ಲ ವೆರೈಟಿ ವೀಡಿಯೋಸನ್ನು ಹಾಕಿದ್ದೆ, ಅದರಲ್ಲಿ ಎಷ್ಟು ಕೆಲವೊಂದು ಒಳ್ಳೆ ರನ್ ಆಗಿದೆ, ಕೆಲವೊಂದಕ್ಕೆ ವ್ಯೂಸೇ ಇಲ್ಲ, ಈ ಥರ ಎಲ್ಲ ಅನುಭವಗಳು ನನಗೆ ಬಂದಿವೆ. ಸೊ ಈಗ ನಾನು ಅದನ್ನೆಲ್ಲ ನಿಮ್ಮ ಜೊತೆ ಹೇಳ್ತಾ ಹೋಗ್ತೀನಿ. ಏನೆಲ್ಲ ಮಾಡಬೇಕು ನಾವು ಯೂಟ್ಯೂಬಿಂದ, ಏನೆಲ್ಲ ಕಲಿಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಒಂದು ಐಡಿಯಾ ನನಗೆ ನನ್ನ ಹಸ್ಬೆಂಡ್ ಕೊಟ್ಟಿದ್ದು. ಅವರು ಕೊರೋನಾ ಟೈಮಲ್ಲಿ ಹೇಳಿದರು. ಆವಾಗೆಲ್ಲ ಫ್ರೀ ಇದ್ವಿ ಅಲ್ಲ ನಾವು, ಆಫೀಸೆಲ್ಲ ಹೋಗ್ಲಿಕ್ಕೆ ಇರಲಿಲ್ಲ. ಆ ಟೈಮಲ್ಲಿ ಅವ್ರು ಹೇಳಿದರು, ನೀನೊಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡು ಅಂತ. ಆವಾಗ ನಾನು ಒಳ್ಳೆ ಒಳ್ಳೆ ಅಡುಗೆಗಳನ್ನು ಸಹ ಮಾಡಿಕೊಡ್ತಾ ಇದ್ದೆ. ಸೊ ಅವರಿಗೆ ಅನಿಸಿತು, ಇವಳು ಅಡುಗೆ ವಿಡಿಯೋಸನ್ನು ಮಾಡಿದರೆ ನಾವು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡ್ಬೋದು ಅಂತ. ಬಟ್ ಆವಾಗ ಮಾಡಲಿಕ್ಕಾಗಲಿಲ್ಲ. ಸೊ ಅದಾದ ನಂತರ ನಾನು ಟೂ ತೌಸಂಡ್ ಟ್ವೆಂಟಿ ಒನ್ನ ಜನವರಿ ಸೆಕೆಂಡ್ಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬ್ನಲ್ಲಿ ಚಾನೆಲ್ ಸ್ಟಾರ್ಟ್ ಮಾಡಿದಾಗ ನನಗೆ ಅದರ ಬಗ್ಗೆ ಹೆಚ್ಚೇನು ಮಾಹಿತಿಗಳು ಇರಲಿಲ್ಲ. ಮೊದಲಿಗೆ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಹೇಗೆ ಮಾಡೋದು ಅಂತಲೇ ಕಲಿತೆ ಫಸ್ಟಿಗೆ. ಆಮೇಲೆ ಅದರಲ್ಲಿ ಸುಮಾರೆಲ್ಲ ಇದೆ. ಯೂಟ್ಯೂಬ್ ಅಂದರೆ ಬರೀ ವಿಡಿಯೋ ಮಾಡೋದು ಹಾಕೋದು ಇಷ್ಟೇ ಅಲ್ಲ, ಅದು ಹಾಕಬೇಕಾದ್ರೆ ಅದಕ್ಕೆ ಕೆಲವು ಪ್ರೊಸೀಜರ್ಸ್ ಇದೆ. ವಿಡಿಯೋ ಫಸ್ಟಿಗೆ ವಿಡಿಯೋ ಮಾಡಬೇಕು, ಅದನ್ನು ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ಅದಾದ ನಂತರ ಅದಕ್ಕೆ ನಾವು ಥಂಬ್ನೇಲ್ ಕ್ರಿಯೇಟ್ ಮಾಡಬೇಕು. ಥಂಬ್ನೇಲ್ ತುಂಬ ಅಟ್ರಾಕ್ಟಿವ್ ಆಗಿರಬೇಕಾಗತ್ತೆ. ಆಮೇಲೆ ಎಸ್ ಸಿ ಒ ಅಂತ ಇದೆ, ಸಿ ಟಿ ಆರ್ ಅಂತ ಇದೆ, ಈ ಥರ ಕೆಲವೆಲ್ಲ ಟರ್ಮ್ಸ್ಗಳಿವೆ. ಆಮೇಲೆ ನಾವು ಟ್ಯಾಗ್ಸನ್ನು ಹಾಕಬೇಕಾಗತ್ತೆ, ಹ್ಯಾಶ್ ಟ್ಯಾಗ್ಸ್ ಹಾಕಬೇಕಾಗತ್ತೆ, ಆಮೇಲೆ ಕಾರ್ಡ್ಸ್ ಹಾಕಬೇಕು, ಎಂಡ್ ಸ್ಕ್ರೀನ್ ಹಾಕಬೇಕು. ಇದೆಲ್ಲ ನಾನು ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡಿದ ನಂತರ ನಿಧಾನ ನಿಧಾನವಾಗಿ ಕಲಿತಾ ಬಂದೆ. ಇದೆಲ್ಲ ಕಲೀಲಿಕ್ಕೆ ನನಗೆ ಒಂದು ಎರಡು ದಿನ ಅಲ್ಲ, ಒಂದೆರಡು ತಿಂಗಳಲ್ಲ, ನನಗೆ ಎರಡು ವರ್ಷ ಹಿಡೀತು ಹೇಳಬೇಕಂದ್ರೆ. ನನಗೆ ಫಸ್ಟ್ ನಾನು ಯೂಟ್ಯೂಬ್ ವಿಡಿಯೋ ಮಾಡಿ ಹಾಕಿದಾಗ ಆ ವಿಡಿಯೋಸ್ಗೂ ಈಗಿನ ವಿಡಿಯೋಸ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ನಾನು ನಿಧಾನಕ್ಕೆ ಕಲಿತಾ ಕಲಿತಾ ಒಂದು ಈ ಹಂತಕ್ಕೆ ಬಂದೆ. ಇವಾಗ ಈ ಥಂಬ್ನೇಲ್, ಎಸ್ ಸಿ ಒ, ಆಮೇಲೆ ಸಿ ಟಿ ಆರ್ ಇದೆಲ್ಲ ಏನಿದೆ ನೋಡಿ, ಇದೆಲ್ಲವೂ ಕೂಡ ನಮ್ಮ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡಿದ ವಿಡಿಯೋಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ನಾನು ಹೇಳೋದು, ಹೊಸದಾಗಿ ಯಾರಾದರೂ ಚಾನೆಲ್ ಸ್ಟಾರ್ಟ್ ಮಾಡ್ತಾ ಇದ್ದರೆ ಮೊದಲೇ ನೀವು ಸ್ವಲ್ಪ ಈ ಟೆಕ್ನಿಕಲ್ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾರಲ್ಲ ಯೂಟ್ಯೂಬಲ್ಲಿ, ಅದನ್ನು ನೋಡಿ ಅದರ ಬಗ್ಗೆ ತಿಳ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿ. ಇದು ನನ್ನ ಪರ್ಸ್ನಲ್ ಸಜೆಷನ್. ಇಲ್ಲಾಂದರೆ ಸ್ವಲ್ಪ ನಮಗೆ ವ್ಯೂಸ್ ಬರ್ತಾ ಇಲ್ಲ, ಯಾಕೆ ಏನು ಅಂತ ಅರ್ಥ ಮಾಡೋಕ್ಕೇ ಕಷ್ಟ ಆಗುತ್ತೆ. ನನ್ನ ಫಸ್ಟ್ ವಿಡಿಯೋ ನೋಡಿದರೆ ನನಗೆ ಫಸ್ಟ್ ಇಯರಲ್ಲಿ ನನಗೆ ನೋ ವ್ಯೂಸ್, ನೋ ಕಮೆಂಟ್ಸ್, ಕೆಲವೊಮ್ಮೆ ವ್ಯೂಸೇ ಬರ್ತಿರ್ಲಿಲ್ಲ. ಫೈವ್ ವ್ಯೂಸಿಗೆ ವಿಡಿಯೋ ಸ್ಟಾಪ್ ಆಗಿಬಿಡ್ತಿತ್ತು. ಆಮೇಲೆ ನಿಧಾನ ನಿಧಾನಕ್ಕೆ ನಾನು ಇದೆಲ್ಲ ಇಂಪ್ರೂವ್ ಮಾಡ್ತಾ ಹೋಗ್ತಾ ಇದ್ದಾಗೆ ನನ್ನದು ವ್ಯೂಸು ಜಾಸ್ತಿ ಬಂದಿದೆ. ಟೂ ಇಯರ್ ಬ್ಯಾಕ್ ಒಂದು ವಿಡಿಯೋಗೆ ನೋಡಿ ನಾನು ತೋರಿಸಿದ್ನಲ್ಲ, ಫಾರ್ಟಿ ತ್ರೀ ಕೆ ವ್ಯೂಸ್ ಹೋಗಿದೆ. ಅದು ನನಗೆ ದೊಡ್ಡ ಸಾಧನೆನೇ ನಂದು. ಯಾಕಂದರೆ ಝೀರೋಯಿಂದ ಹೀರೋ ಆಗೋದಂದರೆ ಒಂದು ದೊಡ್ಡ ಸಾಧನೆನೇ ಅಲ್ವಾ. ಹಾಗಾಗಿ ನನಗೆ ನಾನು ಮಾಡಿದ ಕೆಲಸದ ಮೇಲೆ ತುಂಬ ಹೆಮ್ಮೆ ಇದೆ. ಸೊ ನಾನು ಹೇಳೋದು, ಯಾರಾದರೂ ಹೊಸದಾಗಿ ಮಾಡ್ತಿದ್ರೆ ಮೊದಲೇ ಕಲ್ತ್ಕೊಂಡು ಸ್ಟಾರ್ಟ್ ಮಾಡೋದು ಬೆಟರ್. ಹಂತ ಹಂತವಾಗಿ ಕಲಿತಾ ಕಲಿತಾ ನಾನು ಯೂಟ್ಯೂಬ್ನಲ್ಲಿ ತುಂಬಾ ಇಂಪ್ರೂವ್ ಆದೆ.
ಯೂಟ್ಯೂಬ್ ಒಂದು ಇಂತಹ ಪ್ಲ್ಯಾಟ್ಫಾರ್ಮ್, ಇದರಲ್ಲಿ ನಿಮಗೆ ತುಂಬಾ ಕಲೀಲಿಕ್ಕೆ ಸಿಗ್ತದೆ. ಮೊದಲನೇದಾಗಿ ನಾವು ಒಂದು ತಾಳ್ಮೆಯನ್ನು ಕಲಿತೀವಿ. ಯಾಕಂದರೆ ವ್ಯೂಸ್ ಬರಲಿಲ್ಲ ಅಂತ ಪೇಷನ್ಸ್ ಕಳ್ಕೊಂಡ್ರೆ ಆಗಲ್ಲ. ಫಸ್ಟ್ ಆಫ್ ಆಲ್ ನಮಗೆ ತಾಳ್ಮೆ ಬೇಕು, ಪರಿಶ್ರಮ ಪಡಬೇಕು, ಕಷ್ಟಪಡಲೇಬೇಕು. ಕಷ್ಟಪಟ್ಟರೆ ನಮಗೆ ಇಷ್ಟ ಸಿಗೋದು. ಸೊ ನೀವು ಯಾವುದೇ ಒಂದು ವಿಡಿಯೋ ಮಾಡಬೇಕಾದ್ರೆ ಅದರ ಹಿಂದೆ ಎಫರ್ಟ್ ಇದ್ದೇ ಇರುತ್ತೆ. ಯಾರು ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತಾರೆ ನೋಡಿ, ಅವರಿಗೆ ಅದರ ಬಗ್ಗೆ ಗೊತ್ತಿರುತ್ತೆ. ಈಗ ನನ್ನನ್ನೇ ತಗೊಂಡ್ರೆ ನಾನೊಂದು ವಿಡಿಯೋ ಹಾಕಬೇಕಂದ್ರೆ, ಕುಕ್ಕಿಂಗ್ ವಿಡಿಯೋ ಹಾಕಬೇಕಂದ್ರೆ ಮೊದಲು ಆ ಅಡುಗೆನ ನಾನು ಟ್ರೈ ಮಾಡಿರ್ತೀನಿ, ಅದು ಹೇಗೆ ಬರುತ್ತೆ ಅದರ ಎಂಡ್ ರಿಸಲ್ಟು ಅದು ನೋಡಿ ನಾನು ಎಗೇನ್ ಇನ್ನೊಮ್ಮೆ ಟ್ರೈ ಮಾಡಿ ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಒಂದೇ ಜಟಕಲ್ಲಿ ಅದು ಆಗಲ್ಲ. ಸೊ ಅದಕ್ಕೆ ಎಫರ್ಟ್ ಬೇಕೇ ಬೇಕು. ಅದಾದ ನಂತರ ನಮ್ಮ ತಾಳ್ಮೆ ಬೇಕು ನಮಗೆ, ಅದು ರನ್ ಆಗಲಿಕ್ಕೆ ನಾವು ಕೊಡಬೇಕು, ಟೈಮ್ ಕೊಡಬೇಕು. ಅದಾದ ನಂತರ ಕನ್ಸಿಸ್ಟೆನ್ಸಿ, ನಾವು ಕಂಟಿನ್ಯೂ ವಿಡಿಯೋ ಹಾಕ್ತಾ ಇರಬೇಕು. ಒಂದು ವಿಡಿಯೋ ಹಾಕಿ ಬಿಟ್ಟು ಬಿಟ್ಟರೆ ಚಾನೆಲ್ ನಡೆಯೋದೇ ಇಲ್ಲ. ನಾನು ಈ ಮಿಸ್ಟೇಕನ್ನು ಮಾಡಿದ್ದೇನೆ. ಎಷ್ಟೋ ಸರ್ತಿ ನಂಗೆ ಅನಿಸಿದೆ ವ್ಯೂಸೇ ಬರ್ತಾ ಇಲ್ಲ, ನಾನು ಯಾಕೆ ವಿಡಿಯೋ ಮಾಡಬೇಕಂತ. ಒಂದು ತಿಂಗಳು ನಾನು ವಿಡಿಯೋ ಹಾಕದೇ ಇದ್ದಿದ್ದು ಇದೆ, ಕೆಲವೊಮ್ಮೆ ಎರಡು ಮೂರು ತಿಂಗಳು ವಿಡಿಯೋ ಹಾಕದೇ ಇದ್ದಿದ್ದು ಇದೆ. ಅದು ನನ್ನ ಚಾನೆಲ್ ಮೇಲೆ ಇಫೆಕ್ಟ್ ಆಯಿತು. ನನ್ನ ಚ ಕೆಲವೊಂದು ಒಳ್ಳೆ ಒಳ್ಳೆ ವೀಡಿಯೋಸ್ಗೂ ಕೂಡ ವ್ಯೂಸ್ ಬರಲಿಲ್ಲ, ಯಾಕಂದರೆ ನಮ್ಮ ಆಡಿಯನ್ಸ್ ನಮಗೆ ಮಿಸ್ ಆಗಿ ಹೋಗ್ತಾರೆ. ಸೊ ವೀಕ್ಷಕರೇ, ನಾವು ನಮ್ಮ ಚಾನೆಲಲ್ಲಿ ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡಲೇಬೇಕು. ನಮಗೇನು ಥಾಟ್ಸ್ ಇದೆ, ಒಳ್ಳೆ ವಿಡಿಯೋಸ್ ಮಾಡ್ಲಿಕ್ಕೆ ಬರುತ್ತೆ, ಅದನ್ನು ನಾವು ಮಾಡೋದು, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು ಮಾಡ್ತಾ ಇರಬೇಕಾಗುತ್ತೆ. Consistency is the key key to success. So ವೀಕ್ಷಕರೇ, ನನಗೆ ಇದನ್ನು ವಿಡಿಯೋಸ್ ಎಲ್ಲ ಮಾಡ್ತಾ ಇರಬೇಕಾದ್ರೆ ನನಗೆ ಕೆಲವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ನನ್ನ ಹಸ್ಬೆಂಡ್ ನನಗೆ ತುಂಬ ಸಪೋರ್ಟ್ ಮಾಡಿದ್ದು, ನನ್ನ ಮಕ್ಕಳು ಕೂಡ ಸಪೋರ್ಟ್ ಮಾಡಿದ್ದಾರೆ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಕೆಲವರು ನನಗೆ ಹೇಳಿದರು ಕೂಡ, ಯಾಕೆ ನೀನು ಚಾನೆಲಲ್ಲಿ ವಿಡಿಯೋ ಹಾಕ್ತೀಯಾ, ನಿಂಗೆ ಏನು ಉಪಯೋಗನೇ ಇಲ್ಲ, ನಿಂಗೆ ಎಷ್ಟು ದುಡ್ಡು ಬರುತ್ತೆ, ಫಸ್ಟ್ ಕೇಳೋದೇ ಅದು, ನಿಂಗೆ ಎಷ್ಟು ದುಡ್ಡು ಬಂತು ಯೂಟ್ಯೂಬಿಂದ ಅಂತ. ಬರೀ ದುಡ್ಡಿಗೋಸ್ಕರ ಯೂಟ್ಯೂಬ್ ಮಾಡೋದಲ್ಲ, ಆದರೆ ಈಗ ನನಗೆ ಅದರಿಂದ ಒಂದು ರಿಟರ್ನ್ ಬಂದಿದೆ ಅಂದರೆ ನನಗೆ ತುಂಬ ಖುಷಿ ಇದೆ. ನಾನು ಹೇಳೋದು, ಈ ಥರ ತುಂಬ ಬರುತ್ತೆ ಕಮೆಂಟ್ಸ್ಗಳು, ಅದನ್ನು ನೀವು ತಲೆಗೆ ಹಚ್ಕೊಂಡ್ರೆ ವಿಡಿಯೋ ಮಾಡಿ ಅದರಲ್ಲಿ ಏನಾದರೂ ಒಂದು ಸಾಧಿಸ್ತೇನೆಂದರೆ ಆಗಲ್ಲ. ಸೊ ನಾವು ಅದನ್ನೆಲ್ಲ ಇಗ್ನೋರ್ ಮಾಡಬೇಕು, ನಮ್ಮ ಕೆಲಸನ ನಾವು ಮಾಡ್ತಾ ಇರಬೇಕು. ಕೆಲವೊಬ್ಬರು ನನಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಕೆಲವೊಬ್ಬರು ನನ್ನ ಚಾನೆಲ್ಗೆ ಬಂದು ಅವರಿಗೆ ಗೊತ್ತಿರುವಂತಹ ಅಡುಗೆನ ಮಾಡಿ ವಿಡಿಯೋ ಮಾಡಲಿಕ್ಕೆ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ನನಗೆ ಕೆಲವರು ರೆಸಿಪಿಗಳನ್ನು ಟಿಪ್ಸನ್ನು ಹೇಳ್ತಾಯಿದ್ರು. ಏನಾದರೂ ಮಿಸ್ಟೇಕ್ ಆಗ್ತಿದ್ರೆ ಅದನ್ನು ನನಗೆ ಪರ್ಸ್ನಲಿ ನನ್ನ ರಿಲೇಟಿವ್ ಇರ್ಬೋದು, ನನ್ನ ಫ್ರೆಂಡ್ಸ್ ಇರ್ಬೋದು, ಫೋನ್ ಮಾಡಿ ಅದನ್ನು ಈ ರೀತಿ ಮಾಡು, ಈ ರೀತಿ ಮಾಡು ಅಂತ ಕೆಲವು ಸಜೆಷನ್ಸು ಕೊಡ್ತಾಯಿದ್ರು. ಈ ರೀತಿ ನನಗೆ ಹಲವಾರು ರೀತಿಯ ಅನುಭವಗಳು ಈ ಯೂಟ್ಯೂಬಿಂದ ಸಿಕ್ಕಿದೆ. ಇನ್ನೊಂದಂದರೆ ನನಗೆ, ನಾನು ಈ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ ಮೇಲೆ ಈಗ ನಾನು ಕೆಲವು ನಮ್ಮ ಫ್ಯಾಮಿಲಿ ಫಂಕ್ಷನ್ಸ್ ಆಗಲಿ ಅಥವಾ ಬೇರೆಯವ್ರ ಫಂಕ್ಷನ್ಗಾಗಲಿ ಹೋಗಿದ್ದಾಗ ಕೆಲವರು ನನ್ನನ್ನು ಪರಿಚಯ ಇಲ್ಲದವ್ರು ಪರಿಚಯ ಮಾಡಿ ಮಾತಾಡಿಸಿದ್ದಾರೆ. ನೀವು ಯೂಟ್ಯೂಬಲ್ಲಿ ಚಾನೆಲಲ್ಲಿ ವಿಡಿಯೋ ಎಲ್ಲ ಹಾಕ್ತಿರಲ್ಲ ಅಂತೇಳಿ ಬಂದು ಪರಿಚಯ ಮಾಡಿ ಮಾತಾಡಿದ್ದಾರೆ. ಆಮೇಲೆ ಕೆಲವರು ಖುಷಿ ಪಟ್ಕೊಂಡು ಅದರ ಬಗ್ಗೆ ರಿವ್ಯೂಸನ್ನು ಹೇಳಿದ್ದಾರೆ. ಇದೆಲ್ಲ ನನಗೆ ತುಂಬ ಖುಷಿ ಕೊಟ್ಟಿದೆ. ಇದೊಂದು ನನಗೆ ತುಂಬ ಖುಷಿಯಾಗುತ್ತೆ. ಯೂಟ್ಯೂಬಿಂದಾನೇ ಇದೆಲ್ಲ ಆಗಿದ್ದು. ಹಂತ ಹಂತವಾಗಿ ಕಲಿತು ನಾನು ಯೂಟ್ಯೂಬ್ನಲ್ಲಿ ಒಂದು ಹಂತಕ್ಕೆ ಬಂದಿದ್ದೇನಂತ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ ನನಗೆ. ಈಗ ನಾನು ಯಾರದೇ ಸಪೋರ್ಟ್ ಇಲ್ಲದೆ ಸೆಲ್ಫ್ ವಿಡಿಯೋನ ಮಾಡಿ, ಸೆಲ್ಫ್ ಎಡಿಟಿಂಗ್ ಮಾಡಿ, ಸೆಲ್ಫ್ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಸೆಲ್ಫ್ ಲರ್ನಿಂಗಿಂದಾಗಿ ನನಗೆ ಈ ಒಂದು ಸಾಧನೆ ಮಾಡಲಿಕ್ಕೆ ಆಗಿದೆ. ಈ ಪೇಮೆಂಟ್ ಅಮೌಂಟ್ ಏನು ದೊಡ್ಡ ಮಟ್ಟದಲ್ಲಿ ಇದೆ ಅಂತ ನಾನು ಹೇಳಲ್ಲ, ಆದರೆ ಇದೊಂದು ನನಗೆ ಸಪೋರ್ಟಿವ್ ಆಗಿ ಬಂದಿದೆ. ಸೊ ವೀಕ್ಷಕರೇ, ಇವತ್ತಿನ ಅಚೀವ್ಮೆಂಟ್ ಏನಿದೆ ಇದು ನನ್ನ ಮೈಲ್ ಸ್ಟೋನ್, ಡೆಸ್ಟಿನೇಷನ್ ಅಲ್ಲ. ಈ ಒಂದು ಉತ್ಸಾಹದಿಂದ ನಾನು ಇನ್ನು ಮುಂದೆ ಕೂಡ ಒಳ್ಳೆ ಒಳ್ಳೆ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೇನೆ. ಇದಕ್ಕಾಗಿ ಸಪೋರ್ಟ್ ಮಾಡಿದ ಎಲ್ಲ ನನ್ನ ಸಪೋರ್ಟರ್ಸ್, ಸಬ್ಸ್ಕ್ರೈಬರ್ಸ್, ವೀವರ್ಸ್, ಹಾಗೆ ನನ್ನ ಹಸ್ಬೆಂಡ್, ನನ್ನ ಮಕ್ಕಳು, ಹಾಗೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಸೊ ನಾನು ಕೊನೆಯದಾಗಿ ಹೇಳೋದೇನೆಂದರೆ, ನಿಮ್ಗೆ ಏನಾದರೂ ಮಾಡಬೇಕಂತ ಡ್ರೀಮ್ ಹೊತ್ಕೊಂಡಿದ್ರೆ ಆ ಡ್ರೀಮ್ಗೋಸ್ಕರ ನೀವು ಕೆಲಸ ಮಾಡ್ತಾ ಹೋಗಿ. ಟೈಮ್ ಎಷ್ಟೇ ಇರಲಿ, ಟೈಮ್ ಎಷ್ಟು ಹೋಯ್ತಂತ ನೀವು ಯೋಚನೆ ಮಾಡಬೇಡಿ. ಒಂದಲ್ಲ ಒಂದಿನ ಒಂದು ಡೆಸ್ಟಿನೇಷನ್ನ ನೀವು ರೀಚ್ ಆಗ್ತೀರಾ. ಸೊ ವೀಕ್ಷಕರೇ, ಮೊದಲ ಎರಡು ವರ್ಷ ನನಗೆ ನನ್ನ ಯೂಟ್ಯೂಬ್ನ ಒಂದು ಏನಿದೆ ಅದರಲ್ಲಿ ನಾಲ್ಕು ಸಾವಿರ ಸ ಅವರ್ಸ್ ವಾಚ್ ಆಗಬೇಕು, ಆಮೇಲೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು. ಇದಾಗಲಿಕ್ಕೆ ನನಗೆ ಟೂ ಇಯರ್ಸ್ ಬೇಕಾಯಿತು. ಅದಾದ ನಂತರ ಮಾನಿಟೈಸ್ ಆಯಿತು. ಸೊ ಈಗ ನನಗೆ ಲಾಸ್ಟ್ ಟೂ ಮಂತ್ಸ್ ಬ್ಯಾಕ್ ನಂದು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿತ್ತು. ಸೊ ಹಂಡ್ರೆಡ್ ಡಾಲರ್ಗೆ ಎಷ್ಟಾಗುತ್ತೆ ಅಷ್ಟು ಪೇಮೆಂಟ್ ನನಗೆ ಫಸ್ಟ್ ಪೇಮೆಂಟ್ ಬಂದಿದೆ. ಅದು ನನಗೆ ತುಂಬ ಖುಷಿ ಕೊಟ್ಟಿದೆ. ಅಂದರೆ ನನ್ನ ಬರ್ಡೇ ದಿನನೇ ಬಂತು, ಅದು ನನಗೆ ತುಂಬ ಖುಷಿಯಾದ ವಿಷಯ. ಸೊ ಹಂಡ್ರೆಡ್ ಡಾಲರ್ ಅಂದರೆ ಎಷ್ಟಾಗುತ್ತೆ ನೀವೇ ನೋಡಿ, ಕೌಂಟ್ ಮಾಡಿ ನೋಡಿ. ಸುಮಾರು ಒಂದು ಗ್ರಾಮ್ ಗೋಲ್ಡ್ ತಗೊಳ್ಬೋದು ಈಗ ಇವತ್ತಿನ ರೇಟಲ್ಲಿ. ಸೊ ಅಷ್ಟು ನನಗೆ ಬಂದಿದೆ ಹಣ ಫಸ್ಟ್ ಪೇಮೆಂಟ್. ಇನ್ನು ಮುಂದೆ ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನನಗೆ ಇನ್ನೂ ಕೂಡ ಇದರಲ್ಲಿ ನಾನು ಸಾಧನೆಯನ್ನು ಮಾಡ್ಬೋದು. ಇದು ಏನು ಹಣ ಬಂದಿದೆ, ತುಂಬ ಬಂದಿದೆ, ಗಂಟು ಬಂದಿದೆ ಅಂತ ಏನಿಲ್ಲ. ನಂಗೆ ಏನು ಸಿಕ್ಕಿದೆ, ನಾವು ನಾವು ಮಾಡಿದ ಶ್ರಮಕ್ಕೆ ಏನು ಹತ್ತು ರೂಪಾಯಿ ಸಿಕ್ಕಿದ್ರೆ ಅದು ದೊಡ್ಡ ವಿಷಯನೇ ಅಲ್ವಾ. ಸೊ ನಾನೀಗ ತುಂಬ ಖುಷಿಯಾಗಿದ್ದೀನಿ. ಸೊ ನೀವು ಕೂಡ ಹೊಸದಾಗಿ ಚಾನೆಲ್ನ ಕ್ರಿಯೇಟ್ ಮಾಡ್ತಿದ್ರೆ ಚಾನೆಲ್ನ ಮಾಡಿ, ನಿಮ್ದೇನು ಕಂಟೆಂಟ್ ಇದೆ ಅದನ್ನು ಚೆನ್ನಾಗಿ ಡಿಸ್ಪ್ಲೇ ಮಾಡಿ, ಅಪ್ಲೋಡ್ ಮಾಡಿ. ಸೊ ಎಲ್ಲರೂ ಕೂಡ ನಿಮ್ಮ ಡ್ರೀಮ್ ಏನಿದೆ ಅದನ್ನು ಅಚೀವ್ ಮಾಡಲಿಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.